ತಮ್ಮ ಹೆಸರು?
KM Vasanth Kumar.
ಯಾವ ಯಾವರು?
Sir, Madivala, Motpal panchayat.
Sir, election ನಡೆದಿದೆ ಇತ್ತೀಚೆಗೆ, ಯಾರು ಗೆಲ್ಬೋದು?
ಸರ್, ಮಲ್ಲೇಶ್ ಬಾಬುನೇ ಗೆಲ್ಲೋದು. ಹೌದು, ಹಾಂ, ಕನ್ಫರ್ಮು.
ಹೆಂಗೆ ಸರ್?
ಹೆಂಗೆ ಅಂದರೆ ಹಳ್ಳಿಗಳಲ್ಲೆಲ್ಲನೂ 80% ಹಾಕಿದ್ದಾರೆ ಓಟು. ಒಂದು 20% ಕಾಂಗ್ರೆಸ್ಗೆ ಹೋಗ್ಬೋದು, ಒಂದು 80% JDS.
ಅದೇ ಈ ಗ್ಯಾರಂಟಿಗಳೇನು ಕೆಲಸ ಮಾಡಿಲ್ವಾ?
ಗ್ಯಾರಂಟಿಗಳು ಗೀರಂಟಿಗಳು ಅವೆಲ್ಲ ಏನು ನಡೆಯಲ್ಲ ಇಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲಿ ಗ್ಯಾರಂಟಿಗಳೆಲ್ಲ ನಡೆಯಲ್ಲ. ಅವ್ರು ಹೇಳ್ಬೋದು ಅಷ್ಟೇ, ಸುಳ್ಳು ಹೇಳ್ಬೋದು ಅಷ್ಟೇ, ನಡೆಯಲ್ಲ ಅವೆಲ್ಲ. ಒಬ್ರಿಗೆ ಬಂದರೆ ಇನ್ನು 10 ಜನಕ್ಕೆ ಬರ್ತಾ ಇರಲಿಲ್ಲ. ಏನು ಗ್ಯಾರಂಟಿ ಅನ್ನೋದು? 10 ಜನಕ್ಕೂ ಬಂದರೆ ಅಲ್ಲ ಗ್ಯಾರಂಟಿ. ಅದ್ರಾಗ ಬೇರೆ ಈ ಗ್ಯಾರಂಟಿ ಸಕ್ಸಸ್ ಆಗೋದು ಇಲ್ಲ.
ಒಟ್ನಲ್ಲಿ ಎಷ್ಟು ಲೀಡ್ ಬರ್ಬೋದು ಮಲ್ಲೇಶ್ ಬಾಬು ಅವ್ರಿಗೆ?
ಅಂದಾಜಾಗ ಅವಾಗ ಸಮೃದ್ಧಿ ಅವ್ರು 90,000 ತೆಗೆದಿದ್ರು ನಮ್ಮ ತಾಲೂಕಲ್ಲಿ. ಈ ಸಾರಿ MP ಇದು ಆದರೆ BJP JDS ಮೈತ್ರಿನಿಂದ ಒಂದು 1,25,000 ತೆಗಿಬೋದು ನಮ್ಮ ತಾಲೂಕಲ್ಲಿ.
ನಮ್ಮ ತಾಲೂಕಲ್ಲಿ 1 ಲಕ್ಷ ಸರ್.
ಹೌದೌದೌದು
ಹೌದಾರೆ ಶಾಸಕರು ಚಾಲೆಂಜ್ ಮೇಲೆ ಮಾಡಿ ಹೇಳಿದ್ದಾರೆ ಕೋಲಾರಕ್ಕೆ, ಆ ಚಾಲೆಂಜ್ ನಿಲ್ಸ್ಕೊಂತಾರ?
ಹೌದೌದೌದೌದು. ಓ, ಗ್ಯಾರಂಟಿ. ಒಳ್ಳೆ ಅಭಿಮಾನ ಸಮೃದ್ಧಿ ಅಂದರೆ ಒಳ್ಳೆ ಅಭಿಮಾನ ತಾಲೂಕಲ್ಲಿ.
ಈಗ ನಿಮ್ಮ ಕಡೆ ಎಲ್ಲ ಯಾವುದು ಯಾವ ಕೆಲಸ ಮಾಡಿದೆ?
ಯಾವುದು
ಮೋದಿ ವೇವ್ ಕೆಲಸ ಮಾಡಿದ್ಯಾ, ಗ್ಯಾರಂಟಿ ವೇವ್ ಕೆಲಸ?
ಗ್ಯಾರಂಟಿ ಇದಲ್ಲ, ಮೋದಿದ್ದ ಇದು, ಮೋದಿದ ಯವು ಮೋದಿ, ಸಮೃದ್ಧಿ ಮಂಜುನಾಥ್.
ಎಲ್ಲ ಕಡೆ
ಹ್ಞೂ, ಎಲ್ಲ ಕಡೆನೂ ಅಷ್ಟೇ.
ನಿಮ್ಮ ಸುತ್ತಮುತ್ತಲು ನಿಮ್ಮ ಊರು
ನಮ್ಮ ತಾಲೂಕಲ್ಲಿ, ನಮ್ಮ ಹೋಬ್ಳಿಯಲ್ಲಿ ಕೂಡ ಸುತ್ತಮುತ್ತಲು ಎಲ್ಲನೂ ನರೇಂದ್ರ ಮೋದಿದು, ಸಮೃದ್ಧಿ ಮಂಜುನಾಥ್ ಅವ್ರದ್ದು
ಸರ್, ಗೆಲ್ತಾರೆ.
ಎಲ್ಲರೂ ಗ್ಯಾರಂಟಿ 100%.
ನಿಮ್ದು ಎಷ್ಟಾಗಿದೆ ಪೋಲಿಂಗ್?
ನಮ್ಮದು 70% ಆಯಿತು, 70% ಆಗೈತೆ ನಮ್ಮ ಬೂತಲ್ಲಿ, ಮೋತಪಲ್ಲಿ ಬೂತಲ್ಲಿ 70% ಆಗೈತೆ. 70%ಲ್ಲೇ ಒಂದು 20% ಹೋಗ್ಬೋದು ಅವ್ರದ್ದು ಅಷ್ಟೇ. 50% ನಮ್ಮದೇ ಐತದು.